ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ನಾನು ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಬೆಳಿಗ್ಗೆ ನನಗೊಂದು ಅನುಭವ ಆಯಿತು. ಆ ಅನುಭವನ ನಾನು ಈ ವಿಡಿಯೋಸ್ ಮೂಲಕ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಗುರುವಾರದ ಪೂಜೆಗೆ ರಾಯರನ್ನ ರೆಡಿ ಮಾಡ್ಕೊಂಡಾದ್ಮೇಲೆ ಎಂದಿನಂತೆ ನಮ್ಮನೇಲಿ ಬೆಳಿಗ್ಗೆ ಪೂಜೆ ಆಯಿತು. ಪೂಜೆ ಮಾಡೋ ಸಮಯದಲ್ಲಿ ರಾಯರು ಇಲ್ಲಿಂದ ಹೂ ಕೊಟ್ಟರು. ಮತ್ತೆ ಇಲ್ಲೇ ಹೂವಿದೆಯಲ್ಲ ಅಂತ ಕೇಳೋದಕ್ಕೆ ಹೋಗಬೇಡಿ, ಯಾಕಂದರೆ ನಾನು ಯಾವುದೇ ಒಂದು ಹೂವನ್ನ ರಾಯರು ನನಗೆ ಪೂಜೆ ಮಾಡೋ ಸಮಯದಲ್ಲಿ ಆಶೀರ್ವಾದದ ಮೂಲಕ ಕೊಟ್ಟರೆ ನಾನು ಅದನ್ನು ಸ್ವೀಕಾರ ಮಾಡ್ಕೊಂಡ್ಮೇಲೆ ಮತ್ತೆ ಅದೇ ಜಾಗಕ್ಕೆ ಇನ್ನೊಂದು ಹೂವಿಡೋ ಅಭ್ಯಾಸ ಇದೆ ನನಗೆ. ಹಾಗೆ ನೋಡೋದಕ್ಕೆ ನನಗೊಂಥರ ಇಷ್ಟ ಆಗ್ತಿರಲ್ಲ ಅನ್ನೋ ಕಾರಣಕ್ಕೆ ಮತ್ತೆ ಆ ಜಾಗಕ್ಕೆ ಇನ್ನೊಂದು ಹೂವು ಇಡ್ತೀನಿ. ಪೂಜೆ ಎಲ್ಲ ಆಗಿ ನಮಸ್ಕಾರ ಮಾಡಿ ನಾನು ಹೋಗುವಾಗ ರಾಯರಿಗೆ ಹೇಳ್ತೀನಿ, ರಾಯರೇ ಇವತ್ತಿನ ಸೇವೆಯಲ್ಲಿ ಏನಾದರೂ ತಿಳಿದು ತಿಳಿದೇ ನಾನು ತಪ್ಪು ಮಾಡಿದ್ರೆ ನನ್ನ ಕ್ಷಮಿಸಿ. ನಮಗೆ ಗೊತ್ತಾಗಲ್ಲ ರಾಯರನ್ನ ಒಂದು ಫೋಟೋಗಳಿಗೆ ನಮ್ಮ ಉಗುರು ಕೂಡ ತಾಗಬಾರ್ದು, ಆ ರೀತಿ ಅವ್ರಿಗೆ ನೀಟಾಗಿ ಒರೆಸಿ ಗೆಜ್ಜೋಸ್ತ್ರ ಹಾಕೋದಾಗಲಿ ಗಂಧ ಹಾಕೋದಾಗಲಿ ಮಾಡಬೇಕು. ನಮಗೇನು ಅಷ್ಟು ಗೊತ್ತಿರಲ್ಲ, ಅಪ್ಪಿತಪ್ಪಿ ಏನಾದರೂ ನಾವು ಅವ್ರಿಗೆ ನೋವು ಮಾಡಿದರೆ ಅಥವಾ ಇಷ್ಟ ಆಗದೆ ರೀತಿ ನಡ್ಕೊಂಡಿದ್ರೆ ಅನ್ನೋ ಕಾರಣಕ್ಕೆ ನಾನು ನನ್ನನ್ನು ಕ್ಷಮಿಸಿ, ಬೇಗ ಮಧ್ಯಾಹ್ನ ಬರ್ತೀನಿ, ಮನೆ ಕೆಲಸ ಎಲ್ಲ ಮುಗಿಸಿ ಅಂತ ಹೋಗ್ತೀನಿ. ಹೋಗೋದಕ್ಕೂ ಮುಂಚೆನೇ ನನಗೆ ಹೂ ಪ್ರಸಾದ ರಾಯರು ಕೊಟ್ಟಿರ್ತಾರೆ. ಆದರೂ ನಾನು ರಾಯರೇ ಬರಲಾ ಬರಲಾ ಅಂತ ಕೇಳ್ತಿರ್ತೀನಿ ಯಾವಾಗಲೂ ಪೂಜೆ ಮುಗಿಸಿ ಹೋಗುವಾಗ. ಯಾಕೆ ಅಂತ ಅದು ನನಗೆ ಗೊತ್ತು, ರಾಯರಿಗೆ ಗೊತ್ತು. ಸುಮ್ಮನೆ ಇದ್ದರು ರಾಯರು. ನಾನು ಮತ್ತೆ ಅಡುಗೆ ಮನೆಗೆ ಹೋಗ್ಬಿಟ್ಟು ಮನೇಲಿ ಏನು ತಿಂಡಿ ಅಡುಗೆಗಳು ಮಾಡಬೇಕು ಅದನ್ನೆಲ್ಲ ಮಾಡ್ತಾಯಿರ್ತೀನಿ. ಮಾಡೋ ಸಮಯದಲ್ಲಿ ನನಗೆ ಪೂಜೆ ಆಗಿ ಒನ್ ಅವರ್, ಈಗ ಐದು ಗಂಟೆ ಐದು ಕಾಲ್ಗೆಲ್ಲ ಪೂಜೆ ಆಗಿತ್ತು. ಅದಾದಮೇಲೆ ಆರು ಐವತ್ತೈದರಲ್ಲಿ ನನಗೆ ದೇವ್ರ ಮನೆ ಕಡೆ ಬಂದು, ಸಾಮಾನ್ಯ ನಾನು ನೋಡ್ತಾನೆ ಇರ್ತೀನಿ ರಾಯರನ್ನ. ದೇವ್ರ ಮನೇಲಿ ನಂಗೆ ತುಂಬ ಇಷ್ಟ ರಾಯರನ್ನ ನೋಡ್ತಾ ಇರೋದು ಅಂದರೆ. ಅಡುಗೆ ಮನೆಯಿಂದ ಪಾಸಾಗುವಾಗೆಲ್ಲ ದೇವ್ರ ಮನೆ ಕಡೆ ನೋಡಿಕೊಂಡೇ ಹೋಗ್ತಿರ್ತೀನಿ. ರಾಯರು ಎಲ್ಲಿಂದನಾದರೂ ಹೂ ಬೀಳ್ಸಿದಾರಾ, ಏನು ಚೇಂಜಸ್ ಆಗಿದೆ ಅನ್ನೋದನ್ನ ನಾನು ನೋಡ್ತಾನೆ ಇರ್ತೀನಿ. ಸುಮಾರು ಆರು ಗಂಟೆ ಐವತ್ತೈದು ನಿಮಿಷದಲ್ಲಿ ನಾನು ರಾಯರನ್ನ ಒಂದು ಸಲ ನೋಡೋಣ ಅಂತ ಬರ್ತೀನಿ. ಬಂದಾಗ ಈ ವಿಡಿಯೋ ಹಾಕ್ತೀನಿ ನೋಡಿ ಬೇಕಾದರೆ. ಇಲ್ಲೊಂದು ಶೇವಂತಿಗೆ ಹೂ ಇಟ್ಟಿರ್ತೀನಿ. ಇಲ್ಲಿ ಗುಲಾಬಿ ಹೂವನ್ನ ಏನಕ್ಕೆ ಬೆಳಗ್ಗೆ ನಾನು ಅವ್ರಿಗೆ ಪೆಟಲ್ಸ್ ಇಟ್ಬಿಟ್ಟೆ ಅಂದರೆ, ನಾನು ನೋಡ್ಕೊಳ್ಳಿಲ್ಲ, ಇಲ್ಲಿರೋ ರಾಯರಿಗೆ ಇಲ್ಲ ಅನ್ನೋದು ಅರ್ಥ ಆಗಲಿಲ್ಲ. ಎಲ್ಲ ಕಡೆ ಹೂವು ಇಟ್ಕೊಂಡು ಬಂದಿದ್ದೆ. ಗುಲಾಬಿ ಹೂವು ಲಾಸ್ಟಲ್ಲಿ ಒಂದೇ ಉಳಿದಿತ್ತು. ಸರಿ, ಅದು ನೈವೇದ್ಯಕ್ಕೂ ಬೇಕು ನನಗೆ, ಮತ್ತು ಪ್ರದಕ್ಷಿಣೆ ಮಾಡಿ ರಾಯರ ಪಾದಕ್ಕೆ ಹಾಕೋಕ್ಕೂ ಬೇಕು, ಏನು ಮಾಡೋದು ಅಂತ ಹೇಳಿಬಿಟ್ಟು ಅದನ್ನು ಪೆಟಲ್ಸ್ ಥರ ಮಾಡಿ ಇಲ್ಲಿ ಇಟ್ಬಿಟ್ಟು ಮೇಲೆ ಶೇವಂತಿಗೆ ಹೂ ಇಟ್ಟಿರ್ತೀನಿ. ಇಲ್ಲಿ ಹಾಲು ಮತ್ತು ಒಂದು ಕಪ್ ನೀರು ಇಟ್ಟಿರ್ತೀನಿ. ನಾನು ನಿಮಗೆ ಆ ವಿಡಿಯೋ ಹಾಕ್ತೀನಿ, ನಿಧಾನಕ್ಕೆ ನೋಡಿ. ಆ ಇಲ್ಲಿಟ್ಟಿರೋ ಶೇವಂತಿಗೆನ ಹಾಲಿನ ಕಪ್ಪುವರೆಗೂ ಕೊಟ್ಟಿದ್ರು ರಾಯರು ಹೂ ಪ್ರಸಾದನ. ಇಲ್ಲಿಂದ ಈ ತಟ್ಟೆವರೆಗೆ ಬಂದು ಬಿದ್ದಿತ್ತು. ಅದು ಹೇಗೆ ಕೊಟ್ಟಿದ್ರೋ ನನಗೆ ಗೊತ್ತಿಲ್ಲ. ನಾನು ನೋಡಿಬಿಟ್ಟು, ಏನು ರಾಯಪ್ಪ ಹೂ ಪ್ರಸಾದ ಕೊಟ್ಟಿದ್ದೀರಾ, ಮತ್ತೆ ಆಶೀರ್ವಾದ ಮಾಡಿದ್ರಾ ಅಂತ ಹೇಳ್ಬಿಟ್ಟು ಎತ್ಕೊಳ್ಳೋಣ ಅಂತ ಬರ್ತೀನಿ. ಬರುವಾಗ ಫೋನ್ ಎತ್ಕೊಂಡು ಬರ್ತೀನಿ.
ಬೆಳಗ್ಗೆ ಗುರುವಾರದ ಪೂಜೆಗೆ ಅಂತ ರಾಯರನ್ನ ರೆಡಿ ಮಾಡಿಕೊಂಡು ಗೆಜ್ಜಸ್ತ್ರ ಎಲ್ಲ ಹಾಕಿ ಗಂಧ ಎಲ್ಲ ಹಾಕಿ ರೆಡಿ ಮಾಡಿ ಪೂಜೆ ಮಾಡಿದ್ದೆ ಬೆಳಗ್ಗೆನೇ ಎದ್ದು. ರಾಯರು ಜಸ್ಟು ಈಗೊಂದು ಫೈವ್ ಮಿನಿಟ್ಸ್ ಹಿಂದೆ ಅನಿಸುತ್ತೆ ನಾನು ಅಡುಗೆ ಮನೇಲಿದ್ದೆ. ನೋಡಿ, ಇಲ್ಲಿರೋ ಹೂನ ಇಲ್ಲಿವರೆಗೂ ಪ್ರಸಾದವಾಗಿ ಕೊಟ್ಟಿದ್ದಾರೆ. ಅಪ್ಪ ತಂದೆ, thank you Rayappa. ಕೊಡ್ತೀರಾ ರಾಯಪ್ಪ? ನಾನು ಹೋಗ್ತೀನಿ, ಕೊಟ್ಬಿಡಿ ರಾಯಪ್ಪ. ರಾಯಪ್ಪ ಜರುಗಿಸ್ತಿದ್ದೀರಾ ರಾಯಪ್ಪ? ಅಡುಗೆ ಮನೇಲಿ ಕೆಲಸ ಇದೆ ತಂದೆ. ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ. ರಾಯಪ್ಪ ಹೊತ್ತಾಗುತ್ತೆ ರಾಯಪ್ಪ, ನಾನು ಹೋಗ್ಲಾ ತಂದೆ? ಹೊತ್ತಾಗ್ತಿದೆ ರಾಯಪ್ಪ, ಕೆಲಸ ಇದೆ ರಾಯಪ್ಪ. ರಾಯಪ್ಪ ಹೊತ್ತಾಗುತ್ತೆ ರಾಯಪ್ಪ, ಅಡುಗೆ ಮಾಡಬೇಕು, ನಿಧಿಗೆ ತಲೆಗೆ ಸ್ನಾನ ಮಾಡಿಸ್ಬೇಕು ರಾಯಪ್ಪ. ಸಾಕು ಇಷ್ಟೇ ಹೋಗು ಅಂತ ಹೇಳ್ತಿದ್ದೀರಾ? Thank you Rayappa, I love you so much Rayappa. Thank you Rayappa, thanks a lot Rayappa. Shri ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರ. ನಾನು ಇರಲಿ ತಾಳು ಒಂದು ವಿಡಿಯೋ ಮಾಡ್ಕೊಳ್ಳೋಣ, ರಾಯರು ಇಂಥ ಟೈಮಲ್ಲಿ ಹೂ ಕೊಟ್ಟಿದ್ದಾರೆ ನೋಡಿ ಇಲ್ಲಿಂದ ಇಲ್ಲಿಗೆ ಅಂತ ಹೇಳಿಬಿಟ್ಟು ಹೀಗೆ ಆ ಹೂನ ಎತ್ಕೋತಿರ್ಬೇಕಾದ್ರೆ ರಾಯರು ಏನು ಮಾಡ್ತಾರೆ ಗೊತ್ತಾ, ಇಲ್ಲೊಂದು ನಾನು ಅಲ್ಲಿ ಮಡ್ಸೇ ಇರೋದಿಲ್ಲ, ಮಡ್ಸಿರೋ ಪೆಟಲ್ಸು ಇಲ್ಲಿರುತ್ತೆ ಆ್ಯಕ್ಚುಲಿ. ಒಂದೇ ಒಂದು ಗುಲಾಬಿದು ಅದು ಎಲ್ಲಿಂದ ಬೀಳುತ್ತೆ ಅಂತ ಗೊತ್ತಿಲ್ಲ, ಇಲ್ಲಿಗೆ ಒಂದು ಚಿಕ್ಕ ಸ್ಮಾಲ್ ಪೆಟಲ್ಸ್ ಬೀಳುತ್ತೆ. ನಾನು ಏನು ರಾಯರೇ, ನಾನು ಹೂವು ಎತ್ಕೊಳ್ತಿದ್ರೆ ಮತ್ತೆ ಏನೋ ಅಲ್ಗಾಡಿಸ್ದಂಗೆ ಆಯ್ತಲ್ಲ ಅಂತ ಅಂದ್ಬಿಟ್ಟು ನೋಡ್ತೀನಿ, ಅಲ್ಲೊಂದು ಸ್ಮಾಲು ಪೆಟಲ್ಸ್ ಬಿದ್ದಿರುತ್ತೆ ಗುಲಾಬಿದು. ಸರಿ, ಆಮೇಲೆ ನಾನು ಇಲ್ಲಿ ಮುಂದೆ ಇಟ್ಟಿರೋ ಹೂ ನೋಡ್ತೀನಿ, ಅದು ಚೂರು ಅಲ್ಗಾಡುತ್ತೆ. ನಾನು ಹಿಂಗೆ ಎತ್ಕೋತಿರೋ ಟೈಮಲ್ಲಿ ಅದು ಕೂಡ ಅಲ್ಗಾಡುತ್ತೆ ರಾಯರೇ ಅಂದ ತಕ್ಷಣ. ಆವಾಗ ರಾಯರಿಗೆ ಹೇಳ್ತೀನಿ, ಏನು ರಾಯಪ್ಪ ಮತ್ತೆ ಏನಾದರೂ ಹೂ ಪ್ರಸಾದದ ಆಶೀರ್ವಾದ ಮಾಡ್ತೀರಾ ಕೊಡ್ತೀರಾ ಅಂತ ಕೇಳ್ತೀನಿ. ಅದಕ್ಕೆ ಇನ್ನೊಂದು ಪೆಟಲು ಇಲ್ಲೇ ಇಟ್ಟಿರ್ತೀನಿ, ಆ ಕೆಳಗಡೆನೇ ಬೀಳಲ್ಲ, ಇದ್ದ ಕಡೆನೇ ಶೇಕ್ ಆಗುತ್ತೆ. ಸರಿ, ನಾನು ಆವಾಗ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮತ್ತೆ ಕ್ಯಾಮ್ರಾ ಆನ್ ಮಾಡಿ ಹೇಳ್ತೀನಿ, ಏನು ರಾಯಪ್ಪ ಈ ಪ್ರಸಾದ ಕೂಡ ಜಾರಿಸ್ತಿದ್ದೀರಾ, ಕೊಡ್ತೀರಾ ಅಂತ ಅಂದ್ಕೊಳ್ತೀನಿ, ಕೊಡ್ತೀರಾ ಇಲ್ಲ ನನಗೆ ಮನೇಲಿ ಕೆಲಸ ಇದೆ, ಅಡುಗೆ ಮನೇಲಿ ಹೋಗಬೇಕು. ಆ ಟೈಮಲ್ಲಿ ನನಗೆ ಎಷ್ಟು ಚೆನ್ನಾಗಿ ನಾನು ರಾಯರ ಜೊತೆ, ಅಂದರೆ ರಾಯರ ಮುಂದೆ ನಾವು ಮಕ್ಕಳಾಗಿರ್ಬೇಕಂತೆ.
ತುಂಬ ಪ್ರೀತಿಯಿಂದ ಕೇಳಿದ್ರೆ ರಾಯರು ಖಂಡಿತವಾಗ್ಲೂ ಆಶೀರ್ವಾದ ಮಾಡ್ತಾರೆ. ನಾನು ಸುಮ್ಮನೆ ಅಲ್ಲಿ ಇಲ್ಲಿಂದ ಇಲ್ಲಿ ಕೊಟ್ಟಿದ್ರಲ್ಲ ಆ ಸೇವಂತಿಗೆ ಹೂವನ್ನ ತೊಗೊಳೋದಕ್ಕೂ ಮುಂಚೆ ಒಂದು ವಿಡಿಯೋ ಮಾಡ್ಕೊಂಡು ತೊಗೊಳ್ಳೋಣ, ಹೀಗೆ ಕೊಟ್ಟಿದ್ರು ಇಲ್ಲಿಂದ ಇಲ್ಲಿಗೆ ಅಂತ ತೊಗೊಳ್ತಿರೋ ಟೈಮಲ್ಲಿ ಅವರು ನಾನು ಇದ್ದೀನಿ ಇಲ್ಲಿ ಅಂತ ತೋರಿಸ್ಕೊಟ್ರು. ಸರಿ ರಾಯಪ್ಪ, ನೀವು ಹಿಂಗೆ ತೋರಿಸ್ತಿದ್ದೀರಲ್ಲ, ಇವಾಗ ಕೊಡೋದಿದ್ದರೆ ಕೊಡಿ, ಮತ್ತು ನನಗೆ ಅಡುಗೆ ಮನೇಲಿ ಕೆಲಸ ಇದೆ, ತುಂಬ ಹೋಗ್ಬೇಕಪ್ಪ ಅಂತ ಆ ಟೈಮಲ್ಲಿ ನಾನು ರಾಯರ ಮುಂದೆ ಕುತ್ಕೊಂಡು ಮಾತಾಡ್ತೀನಿ. ನನ್ನ ಮಗ್ಳಿಗೆ ತಲೆಗೆ ಸ್ನಾನ ಮಾಡಬೇಕು ರಾಯರೇ ಅಂತ ಹೇಳ್ತಾ ಇರ್ತೀನಿ. ಆಗ ರಾಯರು ಈ ಪೆಟಲ್ಸ್ಗಳನ್ನ ಇವತ್ತು ಎಷ್ಟು ಚೆನ್ನಾಗಿ ಕೊಟ್ಟರು ಅಂದರೆ, ಫಸ್ಟು ಒಂದೆರಡು ಕೊಡ್ತಾರೆ, ಆಮೇಲೆ ಇನ್ನೊಂದೆರಡು ಕೊಡ್ತಾರೆ, ಆಮೇಲೆ ಫುಲ್ಲು ಒಂದು ಮೂರ್ನಾಲ್ಕು ಒಟ್ಟಿಗೆ ಉದುರಿಸ್ತಾರೆ. ನಿಜವಾಗ್ಲೂ ಇವತ್ತು ಫಸ್ಟು ಟೈಮ್ ನನಗೆ ರಾಯರು ಪ್ರತಿನಿತ್ಯ ಹೂ ಪ್ರಸಾದ ಕೊಡ್ತಾರೆ. ಅದು ಯಾವ ಸಮಯದಲ್ಲಿ ಅಂದರೆ, ನಾನು ಏನಾದರೂ ಮಾತಾಡುವಾಗ ಮತ್ತು ನಾನು ಶ್ಲೋಕಗಳು ಹೇಳುವಾಗ ಭಕ್ತಿಗೆ ಇಷ್ಟ ಆಗಿ ಆಶೀರ್ವಾದ ಮಾಡಿದ್ದಾರೆ. ಆದರೆ ನಾನು ಹೀಗೆ ಏನೋ ನಾನು ಹೋಗಬೇಕು ರಾಯಪ್ಪ, ಅಡುಗೆ ಮನೇಲಿ ಕೆಲಸ ಇದೆ, ಪಾಪಕ್ಕೆ ಸ್ನಾನ ಮಾಡಿಸ್ಬೇಕು ಅಂತೆಲ್ಲ ಮಾತಾಡೋ ಟೈಮಲ್ಲಿ ಇದೇ ಇಷ್ಟು ನನಗೆ ರಿಯಾಕ್ಟ್ ಮಾಡಿರೋದು ರಾಯರು. ಎಷ್ಟು ಸಂತೋಷ ಆಯಿತು ಅಂದರೆ ಇವತ್ತಂತೂ ನಾನು ಅಂದ್ಕೊಂಡೇ ಇರಲಿಲ್ಲ. ಎಷ್ಟು ನನ್ನ ಒಂದೊಂದು ಮಾತುಗೂ ರಾಯರು ಒಂದೊಂದು ಎರಡೆರಡು ಈ ಥರ ಉದುರಿಸ್ತಾರೆ. ತುಂಬಾ ಈ ಅನುಭವ ಅಂತೂ ನನಗೆ ಹೇಳ್ಕೊಳ್ಳೋದಕ್ಕೆ ತುಂಬ ಸಂತೋಷ ಆಗ್ತಿದೆ. ಎಷ್ಟು ಬಾರಿ ಹೂಪ್ರಸಾದ ಅಷ್ಟರಲ್ಲಿ ಇದು ಬೆಸ್ಟ್ ಮೂಮೆಂಟ್ ಅಂತ ನಾನು ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ.
ಕೊಟ್ಟಿದ್ದಾರೆ.
ನನಗೆ ಮುಂಚೆ ರಾಯರು ಒಂಬತ್ತು ತಿಂಗಳಿಂದನೂ ನನಗೆ ಹೂ ಪ್ರಸಾದನ ಪ್ರತಿನಿತ್ಯ ಆಶೀರ್ವಾದ ಮಾಡ್ತಾರೆ. ಒಂದೊಂದು ಸಲ ಹೇಗೆ ಅಂದರೆ, ಇವತ್ತು ನೋಡಿ ಇಲ್ಲಿ ಇಷ್ಟು ಹೂಗಳು ನನಗೆ ರಾಯರಿಂದ ಸಿಕ್ಕಿರೋದು, ಬೆಳಗ್ಗೆ ಸಿಕ್ಕಿರೋದ್ರು ಜೊತೆಗೆ ಮಧ್ಯಾಹ್ನ ನಾನು ದೇವ್ರ ಮನೆಗೆ ಬಂದಾಗ ಏನಾಯಿತು ಅನ್ನೋದನ್ನು ಇಲ್ಲಿ ತಿಳಿಸ್ತೀನಿ. ಸಾರಿ ರಾಯಪ್ಪ, ಬಂದಾಗೆಲ್ಲ ಕೊಡ್ತಿದ್ರು. ನಾನು ನಮ್ಮ ಮನೆಯವ್ರಿಗೆ ನನಗೆ ರಾಯರು ಪ್ರಸಾದ ಕೊಟ್ಟರು ಅಂದಾಗ ಯಾರೂ ನಂಬ್ತಿರ್ಲಿಲ್ಲ. ನನ್ಗೆ ಗೊತ್ತಿರೋರ ಜೊತೆಗೆಲ್ಲ ಪ್ರತಿನಿತ್ಯ ರಾಯರು ನಂಗೆ ಆಶೀರ್ವಾದ ಮಾಡ್ತಾರೆ ಅಂದರೆ ಯಾರೂ ಕೂಡ ಹೌದಾ ಅಂದ್ಕೊಳ್ಳೋರು, ಯಾರೂ ನಂಬ್ತಿರ್ಲಿಲ್ಲ. ನಾನು ಹೇಳ್ತಿದ್ದೆ, ರಾಯರೇ ನಾನು ವಿಡಿಯೋ ಮಾಡೋಣ ಅಂತ ಟ್ರೈ ಮಾಡಿದಾಗ ನೀವು ವಿಡಿಯೋಗೆ ಮಾತ್ರ ಕೊಡಲ್ಲ, ಅದೇ ಪ್ರತಿನಿತ್ಯ ಆಶೀರ್ವಾದ ಮಾಡ್ತೀರಾ, ವಿಡಿಯೋಗೆ ಮಾತ್ರ ಕೊಡಲ್ಲ ಅಂತಿದ್ದೆ. ನನಗೆ ಫಸ್ಟು ಟೈಮು ರಾಯರು ವಿಡಿಯೋಗೆ ಅಂತ ಆಶೀರ್ವಾದ ಮಾಡಿದ್ದು ಯಾವಾಗ ಗೊತ್ತಾ? ರಾಯರ ಆರಾಧನಾ ದಿನಗಳು ಬರುತ್ತಲ್ಲ, ಮೂರು ದಿನ, ಆವತ್ತು ಮೂರು ದಿನವೂ ನನಗೆ ವಿಡಿಯೋಗೆ ಆಶೀರ್ವಾದ ಮಾಡಿದ್ರು. ಅದಕ್ಕೂ ಮುಂಚೆ ಪ್ರತಿನಿತ್ಯ ಕೊಡೋರು, ಆದರೆ ಕ್ಯಾಮ್ರಾಗೆ ನಾನು ಇವಾಗ ಕೊಡ್ತಾರೆ ರಾಯರು ಅಂತ ಎಷ್ಟು ಹಿಡ್ಕೊಂಡು ಕೂತ್ಕೊಂಡ್ರು ಕೊಡ್ತಿರ್ಲಿಲ್ಲ. ಅಥವಾ ಕೊಡೋ ಮೂಮೆಂಟಲ್ಲಿ ಇನ್ನೇನು ಕೊಡ್ತಿದ್ದಾರಲ್ಲ ಅಂತ ತೊಗೊಳಕ್ಕೆ ಹೋದರೆ ಕ್ಯಾಮ್ರಾ ನನ್ನ ಕೈಯಲ್ಲೇ ಇರೋದು, ಫೋನು ನಾನೇನೂ ಆಫ್ ಮಾಡ್ತಿರ್ಲಿಲ್ಲ, ಆಫ್ ಆಗ್ತಿತ್ತು. ಆವಾಗ ನನ್ಗೆ ಗೊತ್ತಾಯಿತು ಮೋಸ್ಟ್ಲಿ ರಾಯರಿಗೆ ಇಷ್ಟ ಇಲ್ಲ ಅನಿಸುತ್ತೆ, ಸರಿ ಬಿಡಿ ರಾಯಪ್ಪ, ಯಾರು ನಂಬಲಿ ನಂಬದೇ ಇರಲಿ, ನನಗೆ ನೀವು ಆಶೀರ್ವಾದ ಮಾಡ್ತಿದ್ದೀರಲ್ಲ, ಯಾರನ್ನೂ ನಂಬಿಸೋ ಪ್ರಯತ್ನ ನನಗೆ ಬೇಡ ಅಂತ ಹೇಳಿ ನಾನು ಪ್ರತಿನಿತ್ಯ ಅವರು ಹೂ ಪ್ರಸಾದದ ಆಶೀರ್ವಾದ ತೊಗೊಂಡೇ ಬರ್ತಿದ್ದೆ. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಅವರು ಕೊಡೋದನ್ನು ನಾನು ಅಪ್ಲೋಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ರಾಯರು ಇದ್ದಾರೆ, ನಾವು ಅವ್ರನ್ನ ಕಂಡ್ಕೋಬೇಕಷ್ಟೆ.
ಅವರಿದ್ದಾರೆ ಅನ್ನೋದನ್ನು ನಾವು ಕಂಡ್ಕೊಳ್ತೀವಲ್ಲ, ಆಗಾಗ ಅನುಭವ, ಆನಂದ ಬೆಲೆ ಕಟ್ಟೋಕ್ಕಾಗೋದೇ ಇಲ್ಲ. ನನಗೇನು ಗೊತ್ತಾ, ಎಲ್ರಿಗೂ ಈ ರೀತಿ ಅನುಭವ ಆಗಬೇಕು ಅನ್ನೋ ಆಸೆ. ಪ್ರತಿಯೊಬ್ಬರಿಗೂ ರಾಯರು ಇರುವಿಕೆ ಗೊತ್ತಾಗಬೇಕು. ನೀವುಗಳು ಕೂಡ ನಿಮ್ಮ ನಿಮ್ಮ ಅನುಭವನ ಒಂದು ಚಾನಲ್ ಓಪನ್ ಮಾಡಿ ಹೇಳ್ಕೋಬೇಕು. ನಂಗೆ ತುಂಬ ಸಂತೋಷ ಆಗ. ಮತ್ತು ಮಧ್ಯಾಹ್ನ ಬಂದ ಅವಾಗ ಕೂಡ ನನಗೆ ಒಂದು ಅನುಭವ ಆಯಿತು. ಯಾವತ್ತೂ ಆ ಥರ ಆಗಿರಲಿಲ್ಲ. ನಾನು ರಾಯರಿಗೆ ಬಾಡೋಗಿರೋ ಹೂಗಳೆಲ್ಲ ತೆಗೆದು ಮತ್ತೆ ಹೊಸ್ದಾಗಿ ಮಡಿಸ್ತೀನಿ. ಮಧ್ಯಾಹ್ನ ಬಂದಾಗ ಮಡಿಸ್ತಾ ಏನೇನೋ ಮಾತಾಡ್ತಿದ್ದೆ ರಾಯರ ಜೊತೆ. ತುಂಬ ಮಾತಾಡ್ತಿರ್ತೀನಿ ಯಾವಾಗಲೂ ಮನೇಲಿ, ಒಬ್ಬಳೇ ಇರಲಿ ಯಾರೇ ಇರಲಿ, ನನಗೆ ಮಾತಾಡಬೇಕು ಅಂದಾಗೆಲ್ಲ ರಾಯರ ಜೊತೆ ಮಾತಾಡ್ತಾ ಇರ್ತೀನಿ. ಮಾತಾಡ್ತಾ ರಾಯರಿಗೆ ಬಾಡೋಗಿರೋ ಹೂವೆಲ್ಲ ತೆಗೆದು ಹೊಸ ಹೂ ಮಡಿಸ್ತಿರ್ಬೇಕಾದ್ರೆ ನೋಡಿ, ಮೇಲಿರೋ ಹೂಗಳು ಯಾವೂ ಬೀಳಲಿಲ್ಲ. ಈ ಗೆಜ್ಜಸ್ತ್ರ ಇದೆಯಲ್ಲ, ಇದನ್ನು ನಾನು ಬೆಳಗ್ಗೆ ನಾಲ್ಕು ಮುಕ್ಕಾಲು ಐದು ಗಂಟೆಲೆಲ್ಲ ಹಾಕಿರೋದು. ಆ ಗೆಜ್ಜಸ್ತ್ರ ಬೆಳಿಗ್ಗೆಯಿಂದ ಕಿತ್ಕೊಂಡು ಬರಲಿಲ್ಲ. ಹೆಂಗೆ ಅಂದರೆ ನಾನು ಮಾತಾಡ್ತಿದ್ದೀನಿ, ಈ ಬಲ್ದ ಸೈಡ್ ಇದೆಯಲ್ಲ ಅದು ಒಂದು ಸೈಡ್ ಫುಲ್ ಕೆಳಗಡೆ ಕಿತ್ಕೊಂಡು ಬಂತು. ನಾನು ಅಂದ್ಕೊಂಡೆ, ಅಲ್ಲ ಬೆಳಿಗ್ಗೆಯಿಂದ ಕಿತ್ತು ಬಂದಿರಲಿಲ್ಲ, ಇದೇ ಟೈಮ್ಗೆ ಕಿತ್ತು ಬರ್ಬೇಕಾರಯಪ್ಪ ಅಂತ ಹೇಳಿಬಿಟ್ಟು ಮತ್ತೆ ಅದಕ್ಕೆ ಗಂಧ ಅಜ್ಜಿ ಹಾಕಿದೆ. ರಾಯರು ಅವ್ರ ಭಕ್ತರಿಗೆ ಅವ್ರ ಇರುವಿಕೆನ ಹೇಗೆಲ್ಲ ತೋರಿಸ್ತಾರೆ ಅಂದರೆ, ನಿಜವಾಗ್ಲೂ ಆ ಗೆಜ್ಜಸ್ತ್ರ ಕಿತ್ತು ಬಂದಾಗ ನನಗೆ ಏನು ರಾಯಪ್ಪ ಬೆಳಗ್ಗೆ ಒಂಥರ ಅನುಭವ ಆಯಿತು, ಇವಾಗ ಒಂಥರ ಅನುಭವ ಆಗ್ತಿದೆ, ಈ ಟೈಮಲ್ಲೇ ಕಿತ್ಕೊಂಡ್ಬರ್ಬೇಕಾ ಗೆಜ್ಜಸ್ತ್ರ ಅಂತ ಒಂದು ಸಲ ಮನಸ್ಸೊಳಗಡೆ ನಾನೇ ನನಗೆ ನಾನೇ ನಕ್ಕೊಂಡೆ. ತುಂಬ ಚೆನ್ನಾಗಿತ್ತು. ಪ್ರತಿಯೊಬ್ಬರಿಗೂ ಈ ಅನುಭವ ಆಗಬೇಕು ಅನ್ನೋದು ನನ್ನ ಆಸೆ. ಆಮೇಲೆ ಮಧ್ಯಾಹ್ನ ನಾನು ಅವ್ರಿಗೆ ಏನು ಸೇವೆ ಸಲ್ಲಿಸಬೇಕು ಸಲ್ಲಿಸಲ್ಲ ಆದಮೇಲೆ ಒಂದು ಶ್ಲೋಕ ಹೇಳ್ಕೊಳ್ತೀನಿ ನಾನು ಮಧ್ಯಾಹ್ನ ದೇವ್ರ ಮನೆಗೆ ಬಂದಾಗ. ಇವತ್ತು ಹೇಳೋದಕ್ಕೆ ಟೈಮ್ ಇರಲಿಲ್ಲ. ಆಗ ನಾನು ಹೇಳ್ದೆ, ರಾಯರೇ ನನಗೆ ಟೈಮ್ ಇಲ್ಲ, ಪ್ಲೀಸ್ ನನ್ನನ್ನು ಕ್ಷಮಿಸಿ, ನೀವು ಒಪ್ಪಿಗೆ ಕೊಟ್ಟರೆ ನಾನು ಅಡುಗೆ ಮನೆಯಲ್ಲೇ ಹೇಳ್ತಾ ಹೇಳ್ತಾ ನಿಮಗೆ ಪ್ರಸಾದನ ರೆಡಿ ಮಾಡ್ಕೊಳ್ತೀನಿ ಅಂತ ಹೇಳಿಬಿಟ್ಟು ಎದ್ದೇಳ್ತೀನಿ. ನಾನು ಎದ್ದಾಗ ಕೂತಿರೋಳು ಎದ್ದೇಳ್ತೀನಿ, ಎದ್ದು ಒಂದು ಸ್ಟೆಪ್ ಹಿಂದೆ ಹೋಗ್ತೀನಿ ಅಷ್ಟೇ. ಆದರೆ ನನ್ನ ಹಿಂದೆ ಯಾರಿದ್ದಾರೆ ಅಂತ ನಾನು ನೋಡಿರೋದಿಲ್ಲ. ನನ್ನ ಹಿಂದೆ ಯಾರೋ ನನ್ನ ತಲೆಗೆ ಯಾರೋ ಹೊಡೆದಂಗೆ ಆಗುತ್ತೆ. ಮೀನ್ಸ್ ನಮ್ಮ ಹಿಂದೆ ಯಾರೋ ನಿಂತು ನಮ್ಗೆ ಗೊತ್ತಿಲ್ಲದೆ ಹಿಂದೆ ಹೆಜ್ಜೆ ಇಟ್ಟಾಗ ನಮಗೆ ತಾಗುತ್ತಲ್ಲ ನೋಡಿ, ಆ ಅನುಭವ ಆಗುತ್ತೆ. ನೋಡ್ತೀನಿ ಯಾರೂ ಇಲ್ಲ, ಫ್ರ್ಯಾಕ್ಷನ್ ಆಫ್ ಸೆಕೆಂಡು ನಾನು ಎದ್ದು ನಿಂತ್ಕೊಂಡು, ಕೂತಿರೋಳು ಎದ್ದು ನಿಂತ್ಕೊಂಡು ಒಂದು ಸ್ಟೆಪ್ ಹಿಂದೆ ಹೋಗ್ತೀನಿ. ಹಿಂದೆ ಯಾರಿದ್ದಾರೆ ಏನು ಅಂತ ಏನೂ ನೋಡಿದ್ರೆ ಸುಮ್ಮನೆ ಹಿಂದೆ ಹೋಗ್ತೀನಿ ಒಂದು ಹೆಜ್ಜೆ ಪ್ರದಕ್ಷಿಣೆ ಮಾಡೋಣ ಅಂತ. ಪಟ್ ಅಂತ ನನಗೆ ಯಾರೋ ಹಿಂಗೆ ಒಬ್ರಿಗೊಬ್ರು ತಾಕ್ದಂಗೆ ಆಗುತ್ತೆ. ಯಾರು ಬರೋಕ್ಕೆ ಸಾಧ್ಯ, ಒಂಥರ ಒಂದು ಸೆಕೆಂಡಲ್ಲಿ ಅದು ಆಗುತ್ತೆ. ಏನೋ ಗೊತ್ತಿಲ್ಲ, ನನಗೆ ರಾಯರು ತುಂಬ ಅನುಭವಗಳನ್ನ, ಅವ್ರ ಇರುವಿಕೆನ ತೋರಿಸ್ಕೊಡ್ತಾರೆ. ಇದು ಪ್ರತಿಯೊಬ್ಬರಿಗೂ ಈ ಅನುಭವಗಳು ಆಗಬೇಕು ಅನ್ನೋದು ನನ್ನ ಆಸೆ. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಶ್ರೀಕೃಷ್ಣ ಅರ್ಪಣ ಮಸ್ತು. ನಾಳೆ ವಿಡಿಯೋ ಜೊತೆ ಬರ್ತೀನಿ.
अथ द्वादशोऽध्यायः भक्तियोगः। अर्जुन उवाच। एवं सततयुक्ता ये भक्तास्त्वं पर्युपासते ये चाप्यक्षरमव्यक्तं तेषां के योगमित्तमाः। श्रीभगवानुवाच। मय्यावेशमनो ये वां नित्ययुक्ता उपासते श्रद्धया परयोपेताः ते मे युक्ततमा मताः। ये त्वक्ष ये त्वक्षरमनिर्देश्यम् अव्यक्तं पर्युपासते सर्वत्र गमचिन्त्यं च कूटस्थमचलं ध्रुवम्। सन्नियम्येन्द्रियग्रामं सर्वत्र समबुद्धयाः ते प्राप्नुवन्ति मामेव सर्वभूतहिते रताः। क्लेशोऽधिकतरस्तेषाम् अव्यक्तां सक्तचेतसाम्। अव्यक्ता हि गतिर्दुःखं देहवद्भिरवाप्यते। ये तु सर्वाणि कर्माणि मयि सन्न्यस्य मत्पराः अनन्येनैव योगेन मां ध्यायन्त उपासते। तेषामहं समुद्धर्तं मृत्युसंसारसागरात् भवामि न चिरात् पार्थ मय्यावेशितचेतसाम्। मय्येव मन आधत्स्व मयि बुद्धिं निवेशयः निवसिष्यसि मय्येव अत ऊर्ध्वं न संशयः। अथ चित्तं समाधातुं न शक्नोषि मयि स्थिरम् अभ्यासयोगेन तथा मामिच्छां तु धनञ्जय। अभ्यासेऽप्यसमर्थोऽसि मत्कर्म परमो भव मद्धर्ममपि कर्माणि कुर्वन् सिद्धि सिद्धिमावाप्स्यसि।